ಅಯ್ಯೋ ಶಿವ, ಈ ಮನೇಲಿ ಅಲ್ಲ ಬಂದು ಇಷ್ಟೊತ್ತಾಯ್ತು, ಉಣ್ಣಿ ತಿನ್ನಿ ಅಂತ ಕೇಳೋರೇ ಗೊತ್ತಿಲ್ವಲ್ಲ. ಅಲ್ಲ ಎಲ್ಲ ಒಳಗೆ ಸೇರ್ಕೊಳ್ಳೋದಲ್ಲ, ಅಲ್ಲೇ ಹೊಡಿತಾವಿಲ್ಲ, ಅಲ್ಲೇ ಒಳಗೆ ಸೇರ್ಕೊಂಡು ಟಿವಿ ನೋಡ್ಕೊಂಡು ಕೂತಾರೇನೋ. ಬಂದು ಇಷ್ಟೊತ್ತ ಆಗದೆ ತಿಂತಾರಲ್ಲ ಅವರು ಒತ್ತೊತ್ತಿಗೆ ಸಾಕು. ಇನ್ನು ನಾವು ಉಂಡ್ರೆಷ್ಟು ಬಿಟ್ರೆಷ್ಟು, ಅವ್ರು ತಿಂತಾರಲ್ಲವ ಹೊಟ್ಟೆ ತುಂಬವ, ಅವ್ರು ತಿಂತಾರಲ್ಲ ಅವ್ರು ಹೊಟ್ಟೆ ತುಂಬ್ತದಲ್ಲ, ಇನ್ಯಾರನ್ನ ಕಟ್ಕೊಂಡು ಏನು ಅದು ಯಾವ ಬುದ್ಧಿ ಕಲ್ತಿದಾವೋ ಏನೋ ಕಾಣೆ. ಅಲ್ಲ ಯಾವ ಊರು ನಾಯಿ ಅಂತ ಮಾತಾಡ್ಸೋರು ಗೊತ್ತಿಲ್ವಲ್ಲ ಈ ಮನೆ ಒಳಗೆ? ಈ ಮನೆ ಒಳಗೆ ಯಾರು ನೀವು ಅಂತ ಮಾತಾಡ್ಸೋರೆ ಗೊತ್ತಿಲ್ವಲ್ಲ ನಮ್ಮನ್ನ. ಅಲ್ಲ ಎಷ್ಟ್ರ ಮಟ್ಟಿಗೆ ಒಳಗೆ ಸೇರ್ಕೊಂಡು ಕೂತಿದಾರ ಕಾಣೆ, ಏನು ಕಡಿತಾ ಇದಾರ ಕಾಣೆ ಒಳಗೆ ಕೂತ್ಕೊಂಡು. ಅಲ್ಲ ಏನು ಉಂಡಿದಾರ ತಿಂದಿದಾರ, ಆಚೆಲಿ ಏನಾರು ಬದುಕೋತ್ಕೊಂಡು ಹೋಗ್ಬೋದು, ಏನಾರು ಮಾಡ್ಕೋಬೋದು. ಉಣ್ಣೋಣ, ಚಾಪೆ ಹಾಸ್ಕೊಂಡು ಬಿತ್ಕೊಂಡು ಟಿವಿ ನೋಡೋಣ, ಇಷ್ಟೇ. ಅಯ್ಯಪ್ಪ ಭಗವಂತಕಂತ ಹೋಗಬತ್ತಾಗೆ. ಲೇ ರಶ್ಮಿ, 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 ಲೇ, ಓ ಹೋ ಹೋ, ಕೇಳ್ಸಕ್ಕಿಲ್ವಾ? ಈ ಪಾಟಿ ಕೂಗ್ತಾ ಇದ್ರುವೆ. ರಶ್ಮಿ, ರಶ್ಮಿ, ಅಯ್ಯೋ ದೇವ್ರೇ ಕತ್ತಾಕು. ಏ ನಿಮ್ಮ ಮನೇಲಿ ಬೇಕು ಅಂತಾನೆ ಈಗ ಆಡ್ತಾ ಇದಾರ ಕಣೆ, ಬೇಡ ಅಂತ ಆಡ್ತಾ ಇದಾರ ಕಣೆ. ಆನಕ್ಕೆ ಹೂ ಅನ್ನಕ್ಕಿಲ್ವಲ್ಲ? ಅಜ್ಜಿ ಯಾವಾಗ ಬಂದ್ರಿ? ಅಲ್ಲ ಎಷ್ಟು ಸತಿ ಕೂಗ್ಬೇಕಲ್ಲ ನಿನ್ನೆ? ಇಲ್ಲ ಒಳಗಿತ್ಕೊಂಡು ಆನಕ್ಕಿಲ್ಲ ಹೂವನಕ್ಕಿಲ್ಲ ಕೂಗ್ಬೇಕಾ, ಅರ್ಚ್ಬೇಕಾ? ಆ ಕೇಳಿಸ್ಲಿಲ್ಲ ಅಜ್ಜಿ, ಕೇಳಿಸ್ಲಿಲ್ಲ. ಹೇಳಿ ಏನ್ ಸಮಾಚಾರ? ಸಮಾಚಾರ ಹೇಳ್ಕೊಡ್ತೀನಿ ನಿಮ್ಗೆ. ಸಮಾಚಾರವಾ? ಯಾವ ಸಮಾಚಾರ ಹೇಳನೆ? ಹೋಗೋ ಊಟಕ್ಕೆ ಬರೋಗು. ಅಯ್ಯೋ ಊಟನಾ ಅಜ್ಜಿ? ಸಾರಿ ಅಜ್ಜಿ, ಅಡ್ಗೆ ಮಾಡಿಲ್ಲ. ಏನ? ಯಾಕ್ಲೆ ಅಡ್ಗೆ ಮಾಡಿಲ್ಲ? ಯಾಕೆ ಅಡ್ಗೆ ಮಾಡಿಲ್ಲ ನೀನು? ಯಾಕೆ ಅಡ್ಗೆ ಮಾಡಿಲ್ಲ ನೀನು ಅಂತ? ಹಾ ಅದಾ, ಅತ್ತೆ ಅಡ್ಗೆ ಮಾಡಬೇಡಿ ಅಜ್ಜಿಗೆ ಅಂತ ಹೇಳಿದ್ದಾರೆ, ಅದಕ್ಕೆ ಮಾಡಲಿಲ್ಲ. ನೀವು ಇಷ್ಟು ದಿನ ಸಾವಿತ್ರಜ್ಜಿ ಅವ್ರ ಮನೆಯಲ್ವಾ ಊಟ ಮಾಡ್ತಿದ್ದು, ಅದಕ್ಕೆ ಸುಮ್ಮನೆ ತಂಗಳ ತಿಂದು ತಿಂದು ನಮಗೆ ಹೊಟ್ಟೆ ನೋವು ಬರ್ತಿತ್ತು, ಅದಕ್ಕೆ ಬೇಡ ಮಾಡೋದು ಅಂತ ಹೇಳಿದ್ದಾರೆ. ಆ ಯಾವಳ್ ಯಾವಳು ಹೇಳಕ್ಕೆ? ನನ್ನ ಮನೇಲಿ ನನಗೆ ಊಟ ಇಲ್ವಾ? ನಾನು ಬೇಕಾದ್ರೂ ಉಣ್ತೀನಿ, ಹಸ್ಕೊಂಡಿರ್ತೀನಿ. ನಾನು ಬದಲಾಗ ನನ್ನ ಪತಿ ಊಟವೇ ಮಾಡಬೇಕು. ನಾನು ಊಟ ಉಣ್ಬೇಡ್ದ? ನಾನು ಊಟ ಉಣ್ಬೇಡ್ದ? ಕಂಡರ್ ಮನೆ ಎಷ್ಟು ದಿವಸ ಅಂತ ಉಣ್ಕೊಂಡಿರ ನಾನು? ಎಷ್ಟು ದಿವಸ ಅಂತ ಉಣ್ಕೊಂಡಿರಾನೆ? ಓ ಪರವಾಗಿಲ್ವಾ, ಸುಮಾರಾಗಿ ಇದ್ದೀರಿ. ಆ ಅಜ್ಜಿ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇವಾಗ ಆಲೆ ಹಬ್ಬ ತಾವಿಂದ ನೀವು ಇಲ್ಲಿ ಊಟ ಮಾಡಿಲ್ಲ, ಹೋಗಿ ಹೋಗಿ ಸಾವಿತ್ರಿ ಅಜ್ಜಿ ಮನೆ ಊಟ ಮಾಡ್ತಿದ್ರಿ. ಇವಾಗ ಸಡನ್ ಆಗಿ ಬಂದು ಕೇಳ್ತೀರಂತ ಹೇಗೆ ಗೊತ್ತು? ಇವಾಗ ಮಾಡ್ತೀನಿ ಅಡ್ಗೆನ, ಓಕೆನಾ? ಸುಮ್ಮನೆ ರೀ. ಏನ್ ಸುಮ್ಮನೆ ಏನ್ ದುರಾಂಕಾರ ಜಾಸ್ತಿ ಆಗಿದೆ ನಿಮ್ಗೆ ಎಲ್ರಿಗೂ? ದುರಾಂಕಾರ ಜಾಸ್ತಿ ಆಗಿದೆ ಹೇಳು. ಅಯ್ಯೋ ನಿಮ್ಮ ಹೇಗೆ ಎಷ್ಟು ಬೆಂಕಿ ಅಜ್ಜಿ, ಏನ್ ಈ ಥರ ಎಲ್ಲ ಮಾತಾಡ್ತೀರಾ? ಏನ್ ಬೆಂಕಿ ಹಾಕ್ತೀರಾ? ಅದೇನ್ ಬೆಂಕಿ ಹಾಕಿ ನೋಡ್ತೀನಿ. ಈ ಥರ ಎಲ್ಲ ಮಾತಾಡಿದ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ ಅಜ್ಜಿ. ಏನ್ ಈ ಥರ ಎಲ್ಲ ಅಂತೀರಾ? ಓ ಸರಿ ಬಿಡಿ, ನೀವು ಚೆನ್ನಾಗಿ ಮಾತಾಡ್ತೀರಾ. ಅಲ್ಲ ಅಜ್ಜಿ, ಏನು ಗೊತ್ತಾಗಲ್ಲ ಸ್ವಲ್ಪನೂ ನಿಮಗೆ ಈ ಥರ ಎಲ್ಲ ಮಾತಾಡೋಕ್ಕೆ? ನಿಮಗೆ ಏನು ಅನ್ಸಲ್ವಾ? ಏನು ಬೆಂಕಿ ಹಾಕೋದು? ಎಲ್ಲ ಸಾಯ್ಬೇಕಾ? ನೀವು ಮಾತ್ರ ಚೆನ್ನಾಗಿರ್ಬೇಕು, ಎಲ್ಲ ಸಾಯ್ಬೇಕಾ? ಏನು ಈ ಥರ ಮಾತಾಡ್ತೀರಾ ನೀವು? ಅವತ್ತಿಂದನೂ ಸಾವಿತ್ರಜ್ಜಿ ಮನೇಲಿ ನೀವು ಊಟ ಮಾಡ್ತಿದ್ದು. ತಿಂಗಳು ತಿನ್ನಕ್ಕೆ ಊಟ ಅನ್ನೋ ಥರ ಎಲ್ಲ ವೇಸ್ಟ್ ಮಾಡಬಾರ್ದು ಅಜ್ಜಿ. ಇಲ್ಲ ಇವತ್ತು ಊಟ ಮಾಡಲ್ಲ ಮಾಡಬೇಡಿ ಅಂತ ಹೇಳ್ಬೇಕು. ಇವತ್ತು ಮಾಡ್ತೀನಿ ಮಾಡಿ ಅಂತ ಹೇಳಿ. ಇವಾಗ ಏನೂ ಆಗಿಲ್ಲ, 5 ನಿಮಿಷಕ್ಕೆ ಮಾಡ್ಕೊ ಬರ್ತೀನಿ. ಅದಕ್ಕೆ ಬೆಂಕಿ ಹಾಕಿಸ್ತೀರಾ? ಬೆಂಕಿ ಹಾಕಿ ಎಲ್ಲ ಸಾಯ್ಬೇಕಲ್ವಾ ನಿಮ್ಮ ಕಡೆ ಮುಂದೆ? ಅವಾಗ ನಿಮ್ಗೆ ನೆಮ್ಮದಿ ಸಿಗುತ್ತೆ. ಇದೆಲ್ಲ ಚೆಂದಿಲ್ಲ ಅಜ್ಜಿ, ನೀವು ಈ ಥರ ಎಲ್ಲ ಮಾತಾಡೋದು ಸ್ವಲ್ಪ ಇಷ್ಟ ಆಗಲ್ಲ ನನಗೆ. ಈ ಥರ ಮಾತಾಡಬೇಡಿ ನೀವು, ಪ್ಲೀಸ್. ದಯವಿಟ್ಟು ಈ ಥರ ಮಾತಾಡೋಕ್ಕೆ ಹೋಗಬೇಡಿ ನೀವು. ಎಲ್ಲರೂ ಸಾಯ್ಬೇಕಾ ಈ ಥರ ಎಲ್ಲ ಮಾತಾಡ್ತೀರಾ ನೀವು? ನೀವು ಮಾತಾಡೋ ಮಾತು ಸರಿ ಇದೆಯಾ ಅಜ್ಜಿ? ಹೇಳಿ ನೀವೇ, ನಿಮಗೆ ಸರಿ ಅನ್ಸುತ್ತಾ ನೀವು ಮಾತಾಡೋ ಮಾತು? ಎಷ್ಟು ಬೇಜಾರಾಗುತ್ತೆ ಗೊತ್ತಾ ಈ ಥರ ಎಲ್ಲ ಮಾತಾಡಿದ್ರೆ? ಬೇಜಾರೇ ಅಲ್ಲಿ ಬೇದಿನಾರೇ ಅಲ್ಲಿ.
ಸರಿಯಾ? ನನಗೆ ಊಟ ಈ ಗಂಟೆಲೇ ಬೇಕು ಇವತ್ತು. ಈಗ ಹೋಗಿ ಇಕ್ಕ ಬರೋಗು ಹೋಗಿ. ನಾನು ಏನು ಲೆಕ್ಕ ತೆಗ್ದಾಕ್ಬಿಟ್ಟಿದ್ದೀರಾ? ಮನೇಲಿ ಸತ್ತೋಗಳೆ ಅನ್ಕೊಬಿಟ್ಟಿದ್ದೀರಾ? ನಿಂಗಮ್ಮನವಳು ಇಲ್ಲ ಅನ್ಕೊಬಿಟ್ಟಿದ್ದೀರಾ? ಯಾವಳವಳು ಹೇಳ್ದವಳು? ನಿಮ್ಮ ಅತ್ತೆ ಹೇಳದ್ಲ? ನಿಮ್ಮ ಅತ್ತೆ ಅವಳಿಗೆ ಅಧಿಕಾರ ಕೊಟ್ಟಿದಾರಂತ. ನಾನೇ ಉಂಡ್ರೆ ಉಣ್ತೀನಿ, ಉಂಡರೆ ಒಂದು ಹೊತ್ತು ನಾನು ಬಾನಿಗೆ ಸುರಿರಿ ಹೊಸ ತಿನ್ಲಿ. ಏನು ದಂಡ ಆಗಿತ್ತಿಲ್ಲ ತಾನೇ? ಮಾಡ್ಬೇಕಾಗಿತ್ತು ನೀವು. ಅಂದ್ರೆ ನೀವು ನನ್ನ ಲೀಸ್ಟಿಂದ ತೆಗ್ದಾಕಿದ್ದೀರಿ ಅಂತವ. ಲೀಸ್ಟಿಂದ ತೆಗ್ದಾಕ್ಬಿಟ್ರೆ ಸಾವಿತ್ರಮ್ಮನಿಗೆ ಆಸ್ತಿ ಬತ್ಕ ಅವಳು ಕೊಡ್ತಿದ್ನ? ಯಾವಾಗಲೂ ಅವ್ರ ಮನೆ ಉಣ್ಕ ಕುತ್ಕೊಳಕ್ಕೆ, ಅವಳ ಅವ್ರ ಮನೆಗೆ ಹೋಗಿ ಹೋಗಿ ತಿನ್ಕೊ ತಿನ್ಕೊ ಕುತ್ಕೊಳಕ್ಕೆ, ನಾನು ಕಂಡವ್ರ ಮನೆಗೆ ಉಣ್ಕೊಂಡು ಎಲ್ಲ ಕುತ್ಕೊಳಕ್ಕೆ ನಂಗೆ ಮಾನ ಮರೋದಿಲ್ವಾ? ಮಾನ ಮರೋದಿಲ್ವಾ ಹೇಳು? ಏನೋ ಮಕ್ ಮುನ್ಸಾಗಿದ್ದು ಬೇಜಾರಾಗಿದ್ದು, ಅದಕ್ಕೆ ಒಂದು ನಾಲ್ಕು ಸಲ ಉಂಡೆ. ಅದಕ್ಕೆ ಯಾವಾಗ ಸತಂಬತ್ ಕಾಲ್ವ ಅಲ್ಲೇ ಉಣ್ತೀನಿ ಅಂತ ಹೇಳಿದಾನ. ಸತಂಬತ್ ಕಾಲುವೆ ವರ್ಷ ಪೂರ್ತಿ ಅಲ್ಲೇ ಉಣ್ಕೊಂಡಿರ್ತೀನಿ, ನೀವು ಇಲ್ಲಿ ನಿಮ್ಗೆ ಬೇಕಾಗಿರೋದು ಬೇಕಾದಾಗ ಮಾಡ್ಕೊ ತಿನ್ನಿ, ನಾನು ಅಲ್ಲಿ ಹಾಕಿದ್ನ ತಿನ್ಕ ತಿನ್ಕ ಬರ್ತೀನಿ ಅಂತ ಹೇಳಿದಾನ. ಸರಿಯಾಗಿ ಮಾತಾಡ್ತಿದ್ದೀನಿ ನೀನುವೇ, ಪರವಾಗಿಲ್ಲ. ನೀನು ಸುಮಾರು ಚಿಗುರ್ಕೊಬಿಟ್ಟಿದೀಯೇ, ಮಾತ್ಕೊಳ್ತಿದೀಯೇ. ಹೋಗ್ಮಾ, ಇಕ್ಕ ಬರೋಗು ಊಟವಾ. ಏನಜ್ಜಿ, ಏನು ಈಗೆಲ್ಲ ಮಾತಾಡ್ತೀರಾ ನೀವು? ನಾನು ಮಾಡಲ್ಲ ಅಂತ ಹೇಳಿಲ್ಲ, ಕುತ್ಕೊಳ್ಳಿ ಸ್ವಲ್ಪ ಹೊತ್ತು, ಮಾಡ್ಕೊ ಬರ್ತೀನಿ. ಏನು ಈ ಥರ ಆವಾಜ್ ಆಗ್ತೀರಾ ನೀವು? ಏನು ಸರಿ ನೀವೇನು ಇದೇನು ಬಂಡಾಟದ ಮಾತಾಡ್ತೀರಾ ನೀವು? ನೀವು ಮಾತಾಡೋ ಮಾತು ನಿಮಗೆ ಸರಿ ಅನ್ಸುತ್ತಾ? ಇವು ಬೆಳಿಗ್ಗೆ ತಿಂಡಿಗೂ ಬಂದಿಲ್ಲ ನೀವು, ಅದಕ್ಕೆ ಅಡುಗೆ ಮಾಡಿಲ್ಲ ನಾನು, ಹೇಗೋ ಬರಲ್ವಲ್ಲ ಅಂದ್ಬಿಟ್ಟು. ಎರಡೇ ಎರಡು ನಿಮಿಷ ಟೈಮ್ ಕೊಡಿ, ಅದೆಷ್ಟೊತ್ತಾಗುತ್ತೆ ರೈಸ್ ಮಾಡ್ತೀನಿ. ನೀನು ಮಾಡೋದು ಬೇಡ, ನಾನು ತಿನ್ನೋದು ಬೇಡ, ಅದೇನಾದ ಹಾಗೆ ಬಿಡ್ಲಿ. ನಾಲ್ಕು ಜನಕ್ಕೆ ಒಪ್ಪಿಸ್ತೀನಿ, ನ್ಯಾಯಕ್ಕೆ ಕೊಡ್ತೀನಿ ನಾನು. ನನ್ನ ಮನೆ ಒಳಗೆ ನನ್ಗೆ ಊಟ ಅಡುಗೆ ಮಾಡಿ ಇತ್ತೆಲ್ಲ ಸಬುದಿ, ಅದೇನು ಮಾಡ್ಬೇಕು ಹೇಳಿ ಬುದಿ, ಎಲ್ಲಿ ಏನು ಔಷಧಿ ಗಿೌಷಧಿ ಕೊಟ್ಬಿಡಿ ಬುದಿ ಅಂತ ಕೇಳ್ತೀನಿ. ಪಟೇಲಪ್ಪನೇ ಕೇಳ್ತೀನಿ, ಪಟೇಲಪ್ಪನಿಗೆ ನ್ಯಾಯಕ್ಕೆ ಸೇರಿಸ್ತೀನಿ ನಾನು. ಸುಮ್ಮನೆ ಬಿಡಕ್ಕೆ ನಾನು. ನಾನು ಏನು ಅನ್ಕೊಬಿಟ್ಟಿದ್ದೀರಿ? ಭಿಕ್ಷೆ ಬೇಡ ಅನ್ಕೊಬಿಟ್ಟಿದ್ದೀರಾ? ಅಬೋ ತಾಯಿ ಅನ್ಕೊಂಡು ಕುತ್ಕೋಬೇಕಾ ನಿಮ್ಮ ಮುಂದ್ಗಡೆ ಬಂದು? ಹಂಗ ಅನ್ಕೊ ಕುತ್ಕೊಳ್ಳಿ ಅಂತ ಹಂಗೆ ಆಡ್ತಾ ಇದ್ದೀರಾ? ನಿಮ್ಮ ಅತ್ತೆ ಹೇಳಕ್ಕೆ ಅವಳೇ ಅವಳು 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 ಅಂತ ಹೇಳಕ್ಕೆ ಅವಳು ಹೇಳ್ಬಿಟ್ಲಂತೆ, ಇವಳು ಕೇಳ್ಬಿಟ್ಲಂತೆ. ನನಗೆ ಯಾಕೆ ಅಡುಗೆ ಮಾಡಿಲ್ಲ ನೀನು ಮನೆ ಒಳಗೆ? ನೀನು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಏನು ಅನ್ಕೊ, ಏನು ಲೆಕ್ಕಕ್ಕಿಲ್ಲ ಪುಕ್ಕಕ್ಕಿಲ್ಲ ಅನ್ಕೊಂಡು ನನ್ನ ಭಾಳ ಒಂದು ಇದು ಮಾಡ್ತಾ ಇದೀರಿ ನೀವು, ಕಡೆಗಂತ ಇದೀರಿ. ಓ ಪರವಾಗಿಲ್ವಲ್ಲ, ಸುಮಾರಾಗಿದ್ದೀರಿ. ಮನೆ ಜನ ಎಲ್ಲ ಸೇರ್ಕೊಂಡು ನನ್ನ ಅದಾಕಕ್ ನಿಂತಿದ್ದೀರಾ. ಅದವಾ ಏನು ಮಾಡ್ಬೇಕು ಅನ್ಕೊಂಡಿದ್ದೀರಿ ನನ್ನ? ಏನಾರು ಮಾಡ್ಕೊ ಸಾಯ್ಲಿ ಅಂತ ಹಂಗೆ ಆಡ್ತಾ ಇದ್ದೀರಿ ಎಲ್ಲ ಸೇರ್ಕೊಂಡು. ಅಜ್ಜಿ, ಯಾಕಜ್ಜಿ ಯಾಕೆ ಹೀಗೆಲ್ಲ ಮಾತಾಡ್ತೀರಾ ನೀವು? ನಾವೇನಾದ್ರೂ ಹೇಳಿದ್ವಾ ಆ ಥರ? ಹಾಂ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ತೀರಲ್ಲ, ಇಲ್ದೋದು ಮಾತಾಡಬಾರ್ದು ಅಜ್ಜಿ ಆ ಥರ. ಯಾರೂ ಆ ಥರ ಹೇಳಿಲ್ಲ, ನೀವೇನೆ ಹಬ್ಬದ ತಾವಿಂದನೂ ಊಟ ಮಾಡೇ ಇಲ್ಲ ಮನೇಲಿ. ನಿಮ್ಗೆ ಅಂತಲೇ ಮಾಡ್ತಾ ಮಾಡ್ತಾ ಸುಮ್ಮನೆ ವೇಸ್ಟ್ ಮಾಡಬಾರ್ದು ಫುಡ್ಡೆಲ್ಲ. ಏನಕ್ಕೆ ಹಿಂಗೆ ಆಯಿತು? ಒಂದು 5 ಮಿನಿಟ್ ಟೈಮ್ ಕೊಡಿ, ನಾನು ಮಾಡ್ಕೊಡ್ತೀನಿ. ನಿಮಗೆ ಮುದ್ದೆ ಬೇಕಾ, ರೈಸ್ ಬೇಕಾ, ರೊಟ್ಟಿ ಬೇಕಾ, ಏನು ಕೇಳಿ ನಾನು ಮಾಡ್ಕೊಡ್ತೀನಿ. ಇಲ್ಲ ಅಂತ ಹೇಳಿಲ್ವಲ್ಲ. ಏನಂತ ಇಷ್ಟೊತ್ತಿಗೆ ಮಾತಾಡೋ ಬದಲಿಗೆ ಇದು ಮಾಡು ಅಂತ ಹೇಳಿದ್ರೆ ಇಷ್ಟೊತ್ತು ಮಾಡ್ಕೊಂಡು ತಗೊಂಡೇ ಬಂತಿದ್ದೆ, ತಿನ್ಬೋದಾಗಿತ್ತಲ್ವಾ? ಯಾಕೆ ಸುಮ್ಮನೆ ಮನೆಯವ್ರ ಹತ್ರ ಎಲ್ಲ ನಿಷ್ಠುರ ಮಾಡ್ಕೊಂಡು ಈ ಥರ ಆಡ್ತಾ ಇದ್ದೀರಾ ನೀವು? ಆಡ್ತಾರೆ ಏನು ಇನ್ನೇನು ತಮ್ಮಯ್ಯ ಗೊಡ್ಸಲ ಮಾಡ್ತೀನಿ ಬಾ, ಎಲ್ಲಾರ್ಗೂ ಬಾ ಕಡೆಯಿಂದವ ಗೊಡ್ಸಲ ಮಾಡ್ಕೊಂಡು ನಿಂತ್ಕೊತೀನಿ. ಹೋಗು ಬಾಯಿ ಮುಚ್ಕೊಂಡು, ನೀವು ಮಾಡೋದು ಬೇಡ, ನಾನು ಉಣ್ಣೋದು ಬೇಡ ಕತೆ. ತೋರಿಸ್ ನಾನು ಏನು ಅಂತ ಬಾ ತೋರಿಸ್ತೀನಿ ಹೋಗು. ಆ ಹೇಳಿದಳಲ್ಲ, ಹೇಳಲ್ಲ ನೀವು ಅತ್ತೆ ಮಾಡಬೇಡ ಅಂತ ಹೇಳಿದ್ರು ಹೋಗು. ನಾಲ್ಕು ಜನಕ್ಕೆ ಒಪ್ಪಿಸ್ತೀನಿ, ಯಾರು ಯಾರು ಹೋಗ್ದಾರು ನೋಡ್ತೀನಿ. ಮನೆ ಒಳಗೆ ಊಟ ಇಕ್ಬಿಡಿ ಅಂತ ಹೇಳೆ ಅಂತ. ಅಜ್ಜಿ, ಅದು ಅತ್ತೆ ಆ ಥರ ಎಲ್ಲ ಹೇಳಿದ್ದು, ಊಟ ವೇಸ್ಟ್ ಮಾಡಬೇಡಿ, ಬಂದಾಗ ಮಾಡ್ಕೊಡಿ ಕೇಳ್ಬಿಟ್ಟು ಅಂತ ಹೇಳಿರೋದು. ಅದು ಬಿಟ್ಟು ಇನ್ನೇನು ಹೇಳಿಲ್ಲ. ಯಾಕೆ ಇಲ್ದವದೆಲ್ಲ ಮಾತಾಡ್ತೀರಾ ನೀವು? ಸುಮ್ಮನೆ ಇಲ್ದೋದೆಲ್ಲ ಮಾತಾಡಬಾರ್ದು ಅಜ್ಜಿ. ಅತ್ತೆನೂ ನಿಮ್ಮನ್ನ ತುಂಬ ಇಷ್ಟಪಡ್ತಾರೆ, ಎಲ್ಲರೂ ಅಷ್ಟು ಇಷ್ಟಪಡ್ತೀವಿ. ಏನಕ್ಕೆ ನೀವೇ ಅರ್ಥ ಮಾಡ್ಕೊಳ್ಳಲ್ಲ? ಸುಮ್ಮನೆ ನೀವೇ ಎಲ್ಲರನ್ನೂ ದೂರ್ತೀರಾ, ಅದು ಅವಶ್ಯಕತೆ ಇಲ್ಲ ಅಜ್ಜಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿರ್ಬೋದು ಅಜ್ಜಿ, ಯಾಕೆ ಹಿಂಗೆ ಆಡ್ತೀರಾ ನೀವು? ಸುಮ್ಮನಿರಿ, ಸ್ವಲ್ಪ ಹೊತ್ತು ಮಾಡ್ಕೊ ಬರ್ತೀನಿ. ಮಾಡೋದು ಬೇಡ, ನಾನು ಉಣ್ಣೋದು ಬೇಡ, ಸರಿಯಾ? ಹೋಗು, ಬೇಡ ಕತೆ.
ಏನು ನಿಂಗಮ್ಮರು, ಏನು ಗರಂ ಆಗ್ಬಿಟ್ಟಾರಲ್ಲ?
ಕುತ್ಕೊಳ್ಳ ನನ್ನ ಹಾಟ್ಕೊಳ್ಳೋದು ಮಗನೇ, ಜಾಸ್ತಿ ಮಾತಾಡಬೇಡ.
ಯಾಕೆ, ಏನಾಯ್ತು? ಏನು ತಲೆ ಕೆಟ್ಟೋಗಿದೆ ನಿನಗೆ?
ಹ್ಞೂ, ತಲೆ ಕೆಟ್ಟೋಗ್ಬೇಕು, ತಲೆ ಅದೊಂದು ಕೆಟ್ಟೋಗ್ಬಿಟ್ರೆ ನಿಮ್ಗೆಲ್ಲ ನೆಮ್ಮದಿ ಸಿಕ್ತಂಗೆ ಆಗ್ಬಿಡ್ತದೆ. ತಲೆ ಒಂದು ಕೆಟ್ಟೋಗ್ಬೇಕು ನೋಡು.
ರಶ್ಮಿ, ಯಾಕೆ?
ಅದೇ ಮದ್ದು, ಅಜ್ಜಿ ಹಬ್ಬದ ತವಿಂದನೇ ಊಟ ಮಾಡ್ತಿರ್ಲಿಲ್ಲ. ಸಾವಿತ್ರ ಅಜ್ಜಿ ಮನೆನೇ ಊಟ ಮಾಡ್ತಿದ್ದಿದ್ದು. ನಾವು ಅಜ್ಜಿಗೆ ಅಂತ ಮಾಡೋದು ತಂಗ್ಳ ತಿನ್ನೋದು ಇದೇ ಆಗೋಗಿತ್ತು. ಅದಕ್ಕೇನೆ ಅತ್ತೆಗೆ ಹೇಳಿಕ್ಕೆ, ಅತ್ತೆ ಬೇಡ, ಅವ್ರು ಬಂದಾಗ ಕೇಳ್ಬಿಟ್ಟು ಮಾಡ್ಕೊಡಿ ಅಂತ ಅಂದರು. ಅದಕ್ಕೆ ಅಜ್ಜಿ ನನ್ನ ಜೊತೆ ಜಗಳಕ್ಕೆ ಬಿದ್ದಿದ್ದಾರೆ, ಯಾಕೆ ಮಾಡಿಲ್ಲ ನನಗೆ ಊಟನ, ಅಡುಗೆನ ಏನಕ್ಕೆ ಮಾಡಲಿಲ್ಲ ಅಂತ.
ಅಷ್ಟಕ್ಕೆ ಹೋಗು, ಹೋಗಿ ಮಾಡೋಗೀಗ ಊಟ ಮಾಡಲಿ. ಅದೇನು ಇಟ್ಟೆ ಮಾಡ್ಕೊಡೋಗು ಸಾರಿದ್ರೆ.
ಬೇಡ ಕಣಪ್ಪ, ಬೇಡ ಬೇಡ ಬೇಡ, ನೀವು ಯಾರು ತೊಂದರೆ ತಗೋಬೇಡಿ ನನಗೆ, ಬೇಡಕ್ಕ ಸುಮ್ಕಿರಿ.
ಅದಕ್ಕಜ್ಜಿ, ಅದಕ್ಕೆ ಬ್ಯಾಗ್ ಬೇಡ ಅಂತೀರಿ? ಸರಿ ಕಂದ್ ಬಿಡು, ಸುಮ್ ಕುತ್ಕೋ. ಯಾಕೆ ಊಟ ಉಂಡ ನೀನು ಎಲ್ಗೋದಿಯೇ? ಕಂಡರ್ ಮನೆ ಉಣ್ಕೊಂಡು ಉಣ್ಕೊಂಡು ನಾಚಿಕೆ ನಿಂಗೆ ಚಂಗು ಸುತ್ಕೊಂಡು ನಿಂತಿದ್ಯಲ್ಲ.
ಏನ್ ಮಾಡೋಣಪ್ಪ, ಚೆಂಡು ಸುತ್ತದಾನೆ.
ಅಜ್ಜಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಕೂತ್ಕೋ. ಸುಮ್ಮನೆ ನನಗೆ BP ರೇಜ್ ಮಾಡ್ಬೇಡ ನೀನು. ಮಾಡೋದೆಲ್ಲ ಮಾಡ್ಬಿಟ್ಟು ಒಳ್ಳೆ ತಿರ್ಗಾ ನೀನೇ ನಿಂದೇ ನಿಂದು ಬರೀ ಬಾಯಿ ಬಿಟ್ಕೊಂಡು ಬಾಯಿ ಬಾಯಿ ಬಿಟ್ಕೊಂಡು ಒಳ್ಳೆ ರಬಜಿ ಹೆಂಗತ್ತೀಯೇ?
ನಿಮ್ಮವರ ಬಜ್ಜಿ ನನ್ಗೆ ಕ್ಲಾಂಗಂತಿ ನೀನು.
ಮತ್ತು ಸುಮ್ಮ ಬಾಯಿ ಮುಚ್ಕೊಂಡು ಕೂತ್ಕೋ. ಹೋಗ್ ರಶ್ಮಿ, ಮಾಡೋಗು ಇಟ್ಟ ಅದು ಹೆಂಗೆ ಉಣ್ಣಕ್ಕಿಲ್ಲ ಅಂದಳು ನೋಡ್ತೀನಿ.
ಬೇಡಕ್ಕ ತೋಗ್ ನನಗೆ, ಯಾವ ಇಟ್ಟು ಬೇಡ ಏನು ಬೇಡ, ಮಾಡ್ಬೇಡ ಅಂತ ಹೇಳ್ದಾಳಂತಲ್ಲ ನಿಮ್ಮವ್ವ. ಬೇಡ ಬಿಡ್ಲ, ಅವಳೆ ಉಂಡ್ಲಿ ಮೂರ್ ಮೂರು ಮುದ್ದೆ ನನ್ನ ಕಡೆ ನಾನು.
ಬರೀ ಆಯ್ತು, ಈಗ ಬಾಯಿ ಮುಚ್ಕೊಂಡು ಕೂತ್ಕೊ, ಮಾಡಿಸ್ತೀನಿ. ಓ, ನೀನು ಬಂದಾಗ ಬಿಸಿದು ಮಾಡ್ಕೊಡೋದು ಅಂತ ಅಂದ್ಕೊಂಡು ಅವ್ರೆ ಅದನ್ನೇನೋ ಬರೀ ತಪ್ಪು ಹುಡ್ತೀಯಲ್ಲ ಎಲ್ಲದ್ರಲ್ಲೂ. ಸುಮ್ ಕೂತ್ಕೋ, ಜೀವನಗಳಿಗೆ ಮಾಡ್ತಾರೆ.
ಅಯ್ಯೋ ಬೇಡ ಕಣಪ್ಪ, ಬೇಡ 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 ಬೇಡ, ನನ್ನಿಂದ ಯಾರು ತೊಂದರೆ ತಗೋಬೇಡಿ ಕಣ್ರಪ್ಪ. ಅದಕ್ಕೆ ಬೇಡ ಹೋಯ್ತೀನಿ ನಾನು. ಯಾರು ಕೂಟ ಏನು ಮಾಡಬೇಕು, ಎಲ್ಲಿಗೆ ಬುದ್ಧಿ ಕಲ್ಸ್ಬೇಕಂತ ಗೊತ್ತು. ನ್ಯಾಯ ಕೊಡ್ತೀನಿ ಪಟೇಲಪ್ಪನಿಗೆ, ನ್ಯಾಯಕ್ಕೆ ಕೊಡ್ತೀನಿ.
ಓಹೋ, ಕೊಡೋಗು, ಇಲ್ಲಾರು ಎದ್ರಕೊಂಡು ಹಿಡ್ತಾ ಇದಾರು ಇರೋದು ಹೇಳ್ತೀವಿ. ಹೋಗಿ ಕೊಡೋಗೋದು ಏನು ಕೊಟ್ಟು.
ಥೂ.
ರಶ್ಮಿ, ಹೋಗು ಅಳಿಕೆ, ನೀನು ಯಾಕೆ ಬೇಜಾರು ಮಾಡ್ಕೊಂಡು?
ನೋಡ್ ಮಧು, ಅಜ್ಜಿನ ಯಾವ ಯಾವ ಥರ ಮಾತಾಡಿದ್ರು ಗೊತ್ತಾ?
ಅಯ್ಯೋ ಹೋಗು, ಅಜ್ಜಿದ ಮಾಮೂಲಿ ಇದ್ದಿದ್ದೆ ಅಲ್ವಾ, ಬೇಜಾರು ಮಾಡ್ಕೊಬೇಡ ಹೋಗು. ಮಾತಾಡ್ಕೊಳ್ಳಂತೆ ಏನೊಳೆ ಸಣ್ಣ ಮಕ್ಳು ಆಡ್ತಾರಲ್ಲ ಆಡ್ತಾಳೆ ಬಿಡತ್ತಾಗೆ. ಏನಾದ್ರು ವಯಸ್ಸಾದವ್ರು ಮಕ್ಳಂಗೆ ಕಣ್ಣು ರಶ್ಮಿ, ಏನಾದ್ರು ಮಾತಾಡ್ಕೊಳ್ಳಿ, ಅವಳ ಬಗ್ಗೆ ತಲೆನೇ ಕೆಡ್ಸ್ಕೊಬೇಡಿ, ಸುಮ್ಮನಿರಿ ನೀವು. ಸುಮ್ಮನಿದ್ದಾಗ ನೆಗ್ಲೆಕ್ಟ್ ಮಾಡಿದಾಗಲೇ ಗೊತ್ತಾಗೋದು ಕತೆ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಯಾವ್ದಕ್ಕೂ. ಹೋಗೋದೇನು ನಿನ್ನ ಬಂಗ ನೀನು ನೋಡೋಗು.
ಅತ್ತೆನೇ ಹೇಳಿದ್ದು ಮಧು, ಅಡುಗೆ ಮಾಡಬೇಡಿ ಅಂತ, ಅದಕ್ಕೋಸ್ಕರ ಮಾಡಲಿಲ್ಲ. ಏನು ನಾವೇ ಮಾಡಿಲ್ಲ ಅನ್ನೋ ಥರ ಮಾತಾಡ್ತಾರಲ್ಲ, ಎಷ್ಟು ಬೇಜಾರಾಯ್ತು ಗೊತ್ತಾ?
ಏ ಹ್ಞೂ ಕತ್ ಹೋಗೋ ಹೋಗೋ, ನಾನು ಮುಂಗಡ್ಲೆ ಹಂಗೆ ಅಂದಿಲ್ವಾ? ಹೇಳ್ತಲ್ಲ ನಾನು ಮುಂಗಡ್ಲೆ, ನಾನೇ ಕೇಳಿಸ್ಕೊಂಡಿಲ್ಲ. ಹೋಗು, ಪರವಾಗಿಲ್ಲ, ಏನಾದ್ರು ಮಾತಾಡ್ಕೊಳ್ಳ ಅಂತ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.